ಇವತ್ತು ಅಂಬಿಗರ ಚೌಡಯ್ಯನ ವಚನವನ್ನು ವಿಶ್ಲೇಷಣೆ ಮಾಡೋಣ. ದೇಹಾರವ ಮಾಡುವ ಅಣ್ಣಗಳಿರ ಒಂದು ತುತ್ತು ಆಹಾರವನ್ನಿಕ್ಕಿರೆ, ದೇಹಾರಕ್ಕೆ ಆಹಾರವೇ ನಿಚ್ಚಣಿಕೆ, ದೇಹಾರವ ಮಾಡುತ್ತಾ ಆಹಾರವನ್ನಿಕ್ಕದಿರ್ತಡೆ ಆ ಹರನ್ ಇಲ್ಲೆಂದನ ಅಂಬಿಗರ ಚೌಡಯ್ಯ. ಭಾಳ ಅದ್ಭುತವಾದಂಥ ವಚನ ಮತ್ತು ಸಮಾಜವನ್ನು ವಿಡಂಬನೆ ಮಾಡಿರ್ತಕ್ಕಂಥ ವಚನ. ಜನರ ಧಾರ್ಮಿಕ ಮೌಢ್ಯಗಳನ್ನು, ಪುರೋಹಿತಶಾಹಿಯ ಕಂದಾಚಾರಗಳನ್ನು ತಾರ್ಕಿಕವಾಗಿ ಮತ್ತು ತಾತ್ವಿಕವಾಗಿ ಒಡೆದು ಹಾಕಿರ್ತಕ್ಕಂಥ ವಚನ ಇದು. ದೇಹಾರ ಅಂದರೆ ದೇವಾಲಯ, ದೇವಾಲಯ, ಮಂದಿರ್, ದೇವಸ್ಥಾನಗಳನ್ನು ಕಟ್ಟುವಂಥವರನ್ನು. ಅಂದರೆ ಆ ಕಾಲಕ್ಕೂ ಕೂಡ ದೇವಸ್ಥಾನ ಕಟ್ಟುವುದು, ದೇವಸ್ಥಾನ ಕಟ್ಟುವುದಕ್ಕೆ ದೇಣಿಗೆ ಕೊಡ್ತಕ್ಕಂಥದ್ದು ಪುಣ್ಯದ ಕೆಲಸ ಅಂತ ತಿಳ್ಕೊಂಡಿದ್ರು ಜನ. ದೇವಾಲಯವನ್ನು ಕಟ್ಟಿಸುವುದೇ ಜೀವನದ ಸಾರ್ಥಕ್ಯ ಅಂತ ತಿಳ್ಕೊಂಡಿದ್ರು. ಹೀಗಾಗಿನೇನೆ ಅತ್ಯಂತ ಪ್ರಾಚೀನ ಕಾಲದ ಭವ್ಯವಾದ ದೇವಸ್ಥಾನಗಳು ಇವತ್ತಿಗೂ ಕೂಡ ನಮ್ಗೆ ನೋಡ್ಲಿಕ್ಕೆ ಸಿಗ್ತದೆ. ಅದರ ಭವ್ಯತೆ, ಅದರ ಕಲಾವಂತಿಕೆ, ಅದರ ವಿಸ್ತಾರ ಮತ್ತು ಅದರ ಗಟ್ಟಿತನ, ಸಾವಿರಾರು ವರ್ಷಗಳಿಂದ ಉಳ್ಕೊಂಡು ಬಂದಿರತಕ್ಕಂಥ ಅದರ ವಾಸ್ತುಶಿಲ್ಪ, ಇದೆಲ್ಲವನ್ನು ನೋಡಿ ನಾವು ಆಶ್ಚರ್ಯಪಟ್ಟಿದ್ದಿದೆ, ಮೆಚ್ಚುಗೆ ಸೂಚಿಸಿದ್ದಿದೆ. ಆದರೆ ಆ ದೇವಸ್ಥಾನಗಳ ಕಟ್ಟುವಿಕೆ ಹಿಂದೆ ಬಸಿದು ಹೋಗಿರ್ತಕ್ಕಂಥ ಬೆವರಿನ ಬಗ್ಗೆ ಆಗಲಿ, ಅಥವಾ ದೇವಸ್ಥಾನ ಕಟ್ಟುವಾಗ ಎಷ್ಟು ಜನರ ಹೆಣಗಳು, ಎಷ್ಟು ಜನ ಸುಮ್ಮನೆ ಇದು ಆಗಿ ಹೋದರು ಅನ್ನೋದಾಗಲಿ ನಮಗೆ ಗೊತ್ತಿಲ್ಲದೆ ಹೋಯಿತು. ಆದರೆ ಇದನ್ನು ಗಮನದಲ್ಲಿ ಇಟ್ಕೊಂಡಿರ್ತಕ್ಕಂಥ ಅಂಬಿಗರ ಚೌಡಯ್ಯ ಇದನ್ನೇ ಹೇಳ್ತಾನೆ, ದೇಹಾರವ ಮಾಡುವ ಅಣ್ಣಗಳಿರ, ದೇವಸ್ಥಾನವನ್ನು ಕಟ್ಟಿಸ್ತಕ್ಕಂಥವ್ರು, ಕಟ್ಟಿದವರಲ್ಲ, ದೇವಸ್ಥಾನವನ್ನು ಕಟ್ಟಿಸೋರು ಇಲ್ಲಿ ಇಬ್ಬರಿದ್ದಾರೆ. ದೇವಸ್ಥಾನಗಳನ್ನು ಕಟ್ಟಿಸುವವರು, ದೇವಸ್ಥಾನಗಳನ್ನು ಕಟ್ಟುವವರು. ಕಟ್ಟಿಸಿದವರ ಹೆಸರುಗಳಿವೆ, ಕಟ್ಟಿಸಿದವರ ಗುಣಗಾನಗಳಿವೆ, ಪ್ರಶಸ್ತಿಗಳಿವೆ. ಕಟ್ಟಿದವರು ಇತಿಹಾಸದಲ್ಲಿ ಎಲ್ಲಿಯೂ ಕೂಡ ದಾಖಲಾಗಿಲ್ಲ. ಇವತ್ತು ಯಾರು ಕಟ್ಟಿಸಿದ್ರು ದೇವಸ್ಥಾನಗಳು ಅಂತ ಕೇಳಿದರೆ ರಾಜ ಮಹಾರಾಜರುಗಳ ಹೆಸರುಗಳಿವೆ. ಹೊಯ್ಸಳರ ದೇವಸ್ಥಾನಗಳು, ಚಾಲುಕ್ಯರ ದೇವಸ್ಥಾನಗಳು, ರಾಷ್ಟ್ರಕೂಟರ ದೇವಸ್ಥಾನಗಳು. ರಾಷ್ಟ್ರಕೂಟ ಒಂದನೇ ಕೃಷ್ಣ ಕಟ್ಟಿಸಿದ ಅಥವಾ ವಿಷ್ಣುವರ್ಧನ ಕಟ್ಟಿಸಿದ, ಶ್ರೀಕೃಷ್ಣ ದೇವರಾಯ ಕಟ್ಟಿಸಿದ ಅಂತ ಹೇಳ್ತೇವೆ. ಆದರೆ ದೇವಸ್ಥಾನವನ್ನು ಕಟ್ಟಿರ್ತಕ್ಕಂಥ ಜನ ಇದ್ದಾರಲ್ಲ, ಸಾವಿರಾರು ಜನ ಬೆವರು ಸುರಿಸಿ ದುಡಿತಕ್ಕಂಥ ಕಾರ್ಮಿಕರೇನಿದ್ದಾರೆ, ಅಥವಾ ಕಲ್ಲು ಕಟ್ಟೆಯತಕ್ಕಂಥವ್ರು, ಕಲ್ಲು ಕೊಡ್ತಕ್ಕಂಥವ್ರು, ಕಲ್ಲಿನ ಮೇಲೆ ಕಲ್ಲಿಟ್ಟು ಒಂದು ಆಕಾರ ಕೊಡ್ತಕ್ಕಂಥವ್ರು, ಅವರೆಲ್ಲೂ ಇಲ್ಲ. ಅದನ್ನು ಗಮನದಲ್ಲಿ ಇಟ್ಕೊಂಡನೆ ಅಂಬಿಗರ ಚೌಡಯ್ಯ ಏನು ಹೇಳ್ತಾನೆ ಅಂದರೆ, ದೇಹಾರವ ಮಾಡುವ ಅಣ್ಣಗಳಿರ ಒಂದು ತುತ್ತು ಆಹಾರವನ್ನಿಕ್ಕಿರೆ. ನೂರಾರು ದೇವಸ್ಥಾನಗಳನ್ನು ಕಟ್ಟಿಸುವಂಥ ಕಟುಕರೇ, ದೇವಸ್ಥಾನಗಳಿಗಿಂತ ಭಾಳ ಮುಖ್ಯವಾದ ಕೆಲಸ ಅಥವಾ ನೀವೇ ತಿಳಿದುಕೊಂಡ ಹಾಗೆ ಪುಣ್ಯ ಪಾಪಗಳನ್ನುವುದ್ರ ಬಗ್ಗೆ ಶರಣರಿಗೆ ಅಂಥ ಯಾವ ವಿಶ್ವಾಸಗಳು ಇರಲಿಲ್ಲ. ಆದರೂ ನೀವು ನಂಬುತ್ತೀರಿ ಅನ್ನುವುದಾದರೆ, ನಿಜವಾಗಿ ನೀವು ಒಳ್ಳೆಯ ಕೆಲಸ ಮಾಡಬೇಕು ಅಂತಂದರೆ ದೇವಸ್ಥಾನಗಳು ಕಟ್ಟುವ ಬದಲು ಒಂದು ತುತ್ತು ಹಸಿದವರಿಗೆ ಅನ್ನ ಹಾಕ್ರಿ. ಯಾಕಂದರೆ ದೇಹಾರಕ್ಕೆ ಆಹಾರವೇ ನಿಚ್ಚಣಿಕೆ. ನಿಚ್ಚಣಿಕೆ ದೇವಸ್ಥಾನಗಳನ್ನು ಎತ್ತರದ ಗೋಡೆಗಳನ್ನು ಕಟ್ಟಬೇಕಾದಾಗ, ಗೋಪುರವನ್ನು ಕಟ್ಟಬೇಕಾದರೆ ನಿಚ್ಚಣಿಕೆ ಇಟ್ಟು ನಿಚ್ಚಣಿಕೆಯಿಂದ ಕಲ್ಲು ಹೊತ್ತುಕೊಂಡು ಹೋಗಿ ಕಟ್ತಿದ್ರಲ್ಲ, ನಿಚ್ಚಣಿಕೆಯ ಮೂಲಕ ಮೇಲಿನ ಗೋಪುರ ಕಟ್ಟುತ್ತೀರಲ್ಲ, ನಿಜವಾದ ಗೋಪುರ ಕಟ್ಟಬೇಕಾಗಿದ್ದು ದೇಹಾರಕ್ಕೆ ಆಹಾರವೇ ನಿಚ್ಚಣಿಕೆ. ನಿಜವಾದ ನಿಚ್ಚಣಿಕೆ ಆಗಬೇಕಾದದ್ದು ಯಾವುದು? ಆಹಾರ. ಆಹಾರ ಅನ್ನ. ಅನ್ನ ತಿಂದಂಥ ಸದೃಢವಾದ ಮನುಷ್ಯ ತಾನೇ ದೇವಸ್ಥಾನಗಳನ್ನ ಕಟ್ಟಬಲ್ಲ. ಈಗೇನೋ ಯಂತ್ರಗಳು ತಂತ್ರಗಳು ಬಂದಿರಬೇಕು. ಯಂತ್ರತಂತ್ರದಿಂದ ನೀವು ದೊಡ್ಡ ದೊಡ್ಡ ಕಲ್ಲುಗಳನ್ನು ಎತ್ತಿ ಗೋಪುರಗಳನ್ನು ಕಟ್ಟಿಸಲಿಕ್ಕೆ ಸಾಕಷ್ಟು ಯಂತ್ರಗಳ ಬಳಕೆ ನೀವು ಮಾಡ್ತಿರ್ಬೋದು. ಆದರೆ ಒಂದಾನೊಂದು ಕಾಲಕ್ಕೆ ಪೂರ್ತಿ ಎಲ್ಲವೂ ಕೂಡ ಮ್ಯಾನ್ಯುವಲ್ ಇತ್ತು. ಮನುಷ್ಯನ ಶ್ರಮದ ಮೂಲಕನೇ ಭವ್ಯವಾದಂಥ ಎಲ್ಲ ಕಟ್ಟಡಗಳು ಎದ್ದು ನಿಲ್ತಿತ್ತು. ಅದಕ್ಕೆ ದೇಹಾರಕ್ಕೆ ಆಹಾರವೇ ನಿಚ್ಚಣಿಕೆ. ನಿಮ್ಮ ದೇವಸ್ಥಾನಗಳು ನಿಲ್ಲಬೇಕು ಅಂದರೆ ಆಹಾರ ಬೇಕು. ಅರ್ಥಾತ್ ಆಹಾರ ತಿಂದು ಗಟ್ಟಿಯಾಗಿರ್ತಕ್ಕಂಥ ಜನ ಬೇಕು, ದುಡಿಯುವ ಜನ, ಬೆವರು ಸುರಿಸುವಂಥ ಜನ, ಕಾಯಕ ಮಾಡ್ತಕ್ಕಂಥ ಜನ. ಅವರಿಗೆ ಅನ್ನ ಕೊಡ್ರಿ. ಅವರಿಗೆ ಮೊದಲು ಅನ್ನ ಕೊಟ್ಟರೆ ಅದು ಪುಣ್ಯದ ಕೆಲಸ. ನೀವು ಕಟ್ಟಿಸುವಂಥ ದೇವಸ್ಥಾನ ಪುಣ್ಯದ ಕೆಲಸ ಅಲ್ಲ. ದೇಹಾರವ ಮಾಡುತ್ತಾ ಆಹಾರವನ್ನಿಕ್ಕದಿದ್ದಡೆ, ಅವತ್ತು ಬಿಟ್ಟಿ ಕೂಲಿ ಇತ್ತಲ್ಲ. ದೇವಸ್ಥಾನಗಳನ್ನ ಕಟ್ಟಿಸ್ಬೇಕಾದ್ರೆ ಮನೆಯಿಂದ ಒಬ್ಬ ಆಳು ಫ್ರೀಯಾಗಿ ದುಡಿಬೇಕಿತ್ತು. ಎಲ್ಲ ರಾಜ ಮಹಾರಾಜರು ಕಟ್ಟಿಸಿರುವಂಥ, ಶ್ರೀಮಂತರು ಕಟ್ಟಿಸಿರ್ತಕ್ಕಂಥ ದೇವಸ್ಥಾನಗಳಿಗೆ ಪ್ರತಿಯೊಂದು ಮನೆಯಿಂದ ಒಬ್ಬರೊಬ್ಬರು ಬಿಟ್ಟಿ ಆಳುಗಳಿದ್ದರು. ಅಥವಾ ಇಡೀ ಮನೆ ಮಂದಿನೇ ಕೆಲವೊಂದು ದಿವಸದವರೆಗೆ ಬಿಟ್ಟಿ ದುಡಿಬೇಕಾಗ್ತಿತ್ತು. ತಮ್ಮ ಮನೆಯ ಅನ್ನ ತಿಂದು, ದೇವಸ್ಥಾನ ಕಟ್ಟೋದು ಪುಣ್ಯದ ಕೆಲಸ ಅಲ್ಲ, ಕಲ್ಲು ಮಣ್ಣು ಇತ್ಯಾದಿಗಳನ್ನು ಯಾರೋ ರಾಜರು ಕೊಡ್ತಾರೆ, ಶ್ರೀಮಂತರು ಕೊಡ್ತಾರೆ, ಆದರೆ ಕಟ್ಟುವಂಥದ್ದಿತ್ತಲ್ಲ. ಉಪಕರಣಗಳು ಯಾರೋ ಕೊಟ್ಟರು, ಬೇಕಾದಂಥ ಕಚ್ಚಾ ವಸ್ತುಗಳನ್ನು ಯಾರೋ ಕೊಟ್ಟರು, ರಾಜ ಮಹಾರಾಜರು ಕೊಟ್ಟಿರ್ಬೇಕಾದ್ರೆ ಕಟ್ಟುವಂಥ ಶ್ರಮ ಇತ್ತಲ್ಲ, ಬೆವರು ಇತ್ತಲ್ಲ, ಅದು ಯಾವಾಗಲೂ ಅದೃಶ್ಯವಾಗಿರ್ತದೆ. ಅದು ಕಣ್ಣಿಗೆ ಕಾಣಿಸುವುದೇ ಇಲ್ಲ. ನೀವು ಕಟ್ಟುವವರೆಗೂ ಆ ಕಟ್ಟಿರ್ತಕ್ಕಂಥ ವ್ಯಕ್ತಿ ನಿಮ್ಮ ಕಣ್ಣಿಗೆ ಸ್ವಲ್ಪ ಗೋಚರ ಆಗ್ತಿರ್ಬೋದಾದರೆ, ದೇವಸ್ಥಾನ ಕಟ್ಟಿದ ನಂತರ ಕಟ್ಟಿದ ವ್ಯಕ್ತಿ ಗೋಚರನೇ ಆಗೋದಿಲ್ಲ. ಅವನ ಶ್ರಮ ಕಣ್ಣಿಗೆ ಕಾಣುವುದೇ ಇಲ್ಲ. ಆ ದೇವಸ್ಥಾನದಲ್ಲಿ ಕಟ್ಟಿರ್ತಕ್ಕಂಥ ಕಲ್ಲು ಕಾಣಿಸ್ತದೆ ನಿಮಗೆ, ಬಳಕೆ ಆಗಿರ್ತಕ್ಕಂಥ ಗಾರೆ ಕಾಣಿಸ್ಬಹುದು, ಅಲ್ಲಿ ಬಳಕೆ ಆದಂಥ ಕಬ್ಬಿಣ ಕಾಣಿಸ್ಬೋದು, ಅಲ್ಲಿಯ ಗೋಡೆ ಕಾಣಿಸ್ಬೋದು, ಬಣ್ಣ ಕಾಣಿಸ್ಬೋದು, ಸುಣ್ಣ ಕಾಣಿಸ್ಬೋದು, ಮೂರ್ತಿ ಕಾಣಿಸ್ಬೋದು. ಅದೆಲ್ಲವನ್ನು ತಯಾರು ಮಾಡಿರ್ತಕ್ಕಂಥ ಜನರ ಶ್ರಮ ನಿಮ್ಗೆ ಕಾಣೋದಿಲ್ಲ. ಅದಕ್ಕೆ ಹೇಳ್ತಾನೆ, ದೇಹಾರವ ಮಾಡುತ್ತಾ ಆಹಾರವನ್ನು ಇಕ್ಕದಿದ್ದಡೆ. ನೀವು ಕೇವಲ ದೇವಸ್ಥಾನ ಕಟ್ಟುವಲ್ಲಿನೇ ನೀವು ನಿಮ್ಮ ಇಡೀ ಸಂಪತ್ತನ್ನು ಅಥವಾ ಇಡೀ ನಿಮ್ಮ ಬುದ್ಧಿವಂತಿಕೆಯನ್ನು ನೀವು ಮೀಸಲಾಗಿಟ್ಟರೆ, ಕೇವಲ ದೇವಸ್ಥಾನ ಕಟ್ಟುವರಲ್ಲಿನೇ ನೀವು ವಿರಮಿಸಿದರೆ, ದೇವಸ್ಥಾನ ಕಟ್ಟುವಲ್ಲಿನೇ ನೀವು ನಿರತರಾದರೆ, ದೇವಸ್ಥಾನ ಕಟ್ಟಿಸುವ ಮೂಲಕ ಪುಣ್ಯ ಸಿಗ್ತದೆ ಅಂತ ನೀವು ತಿಳ್ಕೊಂಡಿದ್ರೆ ಅದರಷ್ಟು ಮೂರ್ಖತನ ಯಾವುದೂ ಇಲ್ಲ, ಅದರಷ್ಟು ಹುಚ್ಚುತನ ಯಾವುದೂ ಇಲ್ಲ. ದೇಹಾರವನ್ನು ಮಾಡ್ತಾ ಆಹಾರವನ್ನು ಇಕ್ಕದಿದ್ದಡೆ, ಅಂದರೆ ನೀವು ಹಸಿದ ವ್ಯಕ್ತಿಗೆ ಅನ್ನವನ್ನು ನೀಡದಿದ್ದರೆ, ಹಸಿದ ವ್ಯಕ್ತಿಯ ಅಂದರೆ ಒಂದು ಕಡೆ ವಚನಕಾರರು ಹೇಳ್ತಾ ಇದ್ದಾರೆ, ಲಿಂಗದ ಬಾಯಿಯೇ ಜಂಗಮ. ಕೈಯಲ್ಲಿರ್ತಕ್ಕಂಥ ಇಷ್ಟಲಿಂಗಕ್ಕೆ ಎಡೆ ಆರಿಸಿ ಪೂಜೆ ತೋರಿಸ್ತೀರಲ್ಲ, ಆ ಇಷ್ಟಲಿಂಗಕ್ಕೆ ಬಾಯಿಲ್ಲ, ಅದು ತಿನ್ನೋದಿಲ್ಲ. ಆದರೆ ಇಷ್ಟಲಿಂಗಕ್ಕೊಂದು ಬಾಯಿದೆ, ಯಾವುದು? ಜಂಗಮ. ಜಂಗಮ ಅಂದರೆ ದುಡಿಯುವ ಜನ, ಜಂಗಮ ಅಂದರೆ ಕಾಯಕ ಜೀವಿಗಳು, ಜಂಗಮ ಅಂದರೆ ಮನುಷ್ಯರು. ಜಂಗಮಕ್ಕೆ ಜಾತಿ ಇಲ್ಲ. ಸೊ ಹೀಗಾಗಿ ದುಡಿಯುವಂಥ ಜನರಿಗೆ ನೀವು ಹೊಟ್ಟೆ ತುಂಬ ಅನ್ನ ಕೊಡದೆ ಹೋದರೆ ಆ ಹರ, ಆ ದೇವರು ಅನ್ನುವ ನಂಬಿಕೆ ನಿಮಗಿದೆ ಅಲ್ಲ. ಆ ದೇವರಂತಿರೋ, ಹರ ಅಂತಿರೋ, ವಿಷ್ಣು ಅಂತಿರೋ, ಕೃಷ್ಣ ಅಂತಿರೋ, ರಾಮ ಅಂತಿರೋ, ಬುದ್ಧ ಅಂತಿರೋ, ಯೇಸು ಅಂತಿರೋ, ಅಲ್ಲಾ ಅಂತಿರೋ, ಜೀಸಸ್ ಅಂತಿರೋ, ಯಾವ ಹೆಸರಿನಿಂದ ಕರೀತಿರೋ ಗೊತ್ತಿಲ್ಲ. ನಿರಾಕಾರ ಅಂತಿರೋ, ಚೈತನ್ಯ ಅಂತಿರೋ, ಏನು ಬೇಕಾದನ್ರಿ ನೀವು. ಆ ದೈವಿ ಶಕ್ತಿ ಅನ್ನುವ ನಂಬಿಕೆ ನಿಮಗಿತ್ತು ಅಂದರೆ ಅದು ನಿಮಗೆ ಸಾಕ್ಷಾತ್ಕಾರ ಆಗಬೇಕು ಅಂತಂದರೆ, ಅದು ತೃಪ್ತ ಆಗಬೇಕು ಅಂತಂದರೆ, ಆ ದೇವರ ಕೃಪೆ ನಿಮಗೆ ಸಿಗಬೇಕು ಅಂತ ನೀವು ಅನ್ನುವುದಾದರೆ ನೀವು ಹಸಿದ ಹೊಟ್ಟೆಗೆ ಅನ್ನವನ್ನಿಕ್ಕಬೇಕು. ಇಲ್ಲದೆ ಹೋದರೆ ಆ ಹರ, ಆ ದೇವರು ಇಲ್ಲ ಎಂದ ಅಂಬಿಗರ ಚೌಡಯ್ಯ. ಯಾವ ನಿರೀಕ್ಷೆಯನ್ನು ಇಟ್ಕೊಂಡು ನೀವು ದೇವಸ್ಥಾನ ಕಟ್ತೀರೋ ಆ ನಿರೀಕ್ಷೆಗಳು ಫಲಿಸೋದಿಲ್ಲ. ಏನೋ ನಿಮ್ಗೆ ಪುಣ್ಯ ಸಿಗಬೇಕು. ಪುಣ್ಯ ಅಂದರೆ ಏನು ಅರ್ಥ ಆತ? ನಿಮ್ಮ ಪುಣ್ಯದ ಬಲದಿಂದ ನಿಮಗೆ ಅಷ್ಟೈಶ್ವರ್ಯ ಸಂಪತ್ತು ಮತ್ತು ಎಲ್ಲ ಕೌಟುಂಬಿಕ ಸೌಖ್ಯ, ಸುಖ, ಆನಂದ, ಎಲ್ಲ ಭೌತಿಕ ವಸ್ತುಗಳು ನಮಗೆ ಸಿಗಬೇಕು ಅಂತ ತಾನೇ ನಾವು ಪುಣ್ಯವನ್ನು ಸಂಪಾದನೆ ಮಾಡೋದು. ಪುಣ್ಯ ಸಂಪಾದನೆ ಮಾಡಿ ಯಾರಾದರೂ ಹೊಟ್ಟೆ ತುಂಬ ಉಂಡ್ರೆ ನಾವೇನಂತೀವಿ, ಎಷ್ಟು ಪುಣ್ಯ ಮಾಡ್ಯಾರ ನೋಡ್ರಿ, ಹೊಟ್ಟೆ ತುಂಬ ಉಣ್ತಾರ ಅಂತೇಳಿ. ಎಷ್ಟು ಪುಣ್ಯ ಮಾಡ್ಯಾರ ನೋಡ್ರಿ, ಎಷ್ಟು ಅವ್ರ ಹತ್ರ ಬಂಗಾರ ಇದೆ ನೋಡ್ರಿ, ಎಷ್ಟು ಪುಣ್ಯ ಮಾಡ್ಯಾರ ನೋಡ್ರಿ, ಅಂಥ ದೊಡ್ಡ ನೌಕರಿ ಸಿಕ್ಕದ್ ನೋಡ್ರಿ, ಎಷ್ಟು ಪುಣ್ಯ ಮಾಡ್ಯಾರ ನೋಡ್ರಿ, ಹೆಂಡರು ಮಕ್ಕಳು, ಹೆಣ್ಣಿಗೆ ಹೆಣ್ಣು ಗಂಡಿಗೆ ಗಂಡು ಎಷ್ಟು ಆನಂದವಾಗಿದ್ದಾರೆ ನೋಡಿ. ಇದರ ಅರ್ಥ ಪುಣ್ಯ ಈಕ್ವಲ್ ಟು ಭೌತಿಕ ವಸ್ತುಗಳು, ಪುಣ್ಯ ಈಕ್ವಲ್ ಟು ಮನುಷ್ಯನಿಗೆ ಬೇಕಾದಂಥ ಆಯುರಾರೋಗ್ಯ, ಭೋಗ್ಯ, ಭಾಗ್ಯ, ಸಂಪತ್ತು. ಇಷ್ಟೇ ತಾನೇ ಪುಣ್ಯದ ವ್ಯಾಖ್ಯಾನ ಇರ್ತಕ್ಕಂಥದ್ದು, ಅಥವಾ ಪುಣ್ಯದ ಗ್ರಹಿಕೆ ಇರ್ತಕ್ಕಂಥದ್ದು. ಅಂಥ ಪುಣ್ಯ ಅನ್ನೋದು ಪ್ರಾಪ್ತ ಆಗಬೇಕು ಅಂದರೆ ಆ ಹರ ನಿಮಗೆ ಕೃಪೆ ಮಾಡಬೇಕು, ದೇವರು ನಿಮಗೆ ಕೃಪೆ ಮಾಡಬೇಕು. ದೇವರು ನಿಮಗೆ ಕೃಪೆ ಮಾಡಬೇಕಂದ್ರೆ ದೇವಸ್ಥಾನ ಕಟ್ಟುವುದಲ್ಲ, ದೇವಸ್ಥಾನ ಕಟ್ಟುವಂಥ ಜನರಿಗೆ ಹೊಟ್ಟೆ ತುಂಬ ಅನ್ನ ಕೊಡಲಿಕ್ಕೆ ಸಾಧ್ಯ ಆಗಬೇಕು ನೀವು. ಅರ್ಥಾತ್ ಅವರ ಶ್ರಮವನ್ನು ನೀವೇನು ಕಸೀತಾ ಇದ್ದೀರಿ, ಅವರಿಂದ ದುಡಿಮೆ ಮಾಡಿಸಿಕೊಂಡು ಕೂಡ ಅವರು ಹೊಟ್ಟೆ ತುಂಬ ಉಣ್ಲಿಕ್ಕೆ ಸಾಧ್ಯ ಇಲ್ಲದಂಥ ಒಂದು ಆರ್ಥಿಕ ಕಂದಕವನ್ನೇನು ನೀವು ನಿರ್ಮಾಣ ಮಾಡಿದ್ದೀರೋ, ಒಂದು ಬಡವ ಶ್ರೀಮಂತ ಅನ್ನುವಂಥ ಎರಡು ವರ್ಗಗಳನ್ನು ನೀವು ನಿರ್ಮಾಣ ಮಾಡಿದ್ದೀರೋ, ಆ ವರ್ಗಗಳ ನಾಶ ಆಗಬೇಕಂದ್ರೆ ಅರ್ಥಾತ್ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಸಂಪತ್ತಿನ ಮೇಲೆ ಸಮಾನವಾದ ಅಧಿಕಾರ. ಸಮಾನವಾದ ಅಧಿಕಾರ ಅಂದ್ರೆ ದುಡಿಯುವವರಿಗೆ ದುಡಿತಕ್ಕೆ ತಕ್ಕ ಕೂಲಿ, ಅವರ ಬೆವರಿನ ಬೆಲೆ. ಕುಂತು ತಿನ್ನುವವರು ಹಣದಿಂದ ಹಣ ಗುಡ್ಡೆ ಹಾಕುವುದಲ್ಲ. ಹಣದ ಮೂಲಕ ನೀವೇನು ಶ್ರಮ ಖರೀದಿಸ್ತಾ ಇದ್ದೀರಲ್ಲ, ಆ ಶ್ರಮಕ್ಕೆ ತಕ್ಕ ಬೆಲೆಯನ್ನು ನೀವು ಕೊಡದೆ ಹೋದರೆ ನೀವು ನಂಬಿರುವಂಥ, ನೀವು ಕಲ್ಪಿಸಿಕೊಂಡಿರ್ತಕ್ಕಂಥ ಆ ಹರ, ಆ ದೇವರು ನಿಮಗೆ ಒಲಿಯುವುದಿಲ್ಲ ಅನ್ನುವಂಥ ಒಂದು ಆ ಜನರ ನಂಬಿಕೆಯನ್ನು ಸಕಾರಾತ್ಮಕವಾಗಿ ಬಳಸಿಕೊಂಡು ಜನರ ನಂಬಿಕೆಯ ಒಳಗಡೆನೆ ಒಂದು ಪರಿವರ್ತನೆ ತರುವಂಥ ಕೆಲಸವನ್ನು 12ನೇ ಶತಮಾನದ ಶರಣರು ಮಾಡುವ ಪ್ರಯತ್ನ ಮಾಡ್ತಾರೆ. ಅಂಬಿಗರ ಚೌಡಯ್ಯ ಭಾಳ ದಿಟ್ಟ ಧೀರ ನಿಲುವಿನ ವಚನಕಾರ. ಅವನನ್ನು ನಾವು ನಿಜ ಶರಣ ಅಂಬಿಗರ ಚೌಡಯ್ಯ, ಸ್ವಾಭಿಮಾನಿ ವಚನಕಾರ. ಎಲ್ಲ ಶರಣರು ಅಂಕಿತ ನಾಮದಲ್ಲಿ ಯಾವುದೋ ಒಂದು ಸ್ಥಾವರ ಲಿಂಗಗಳ ಹೆಸರಿಟ್ಟುಕೊಂಡ್ರೆ, ಆ ಗ್ರಾಮದಲ್ಲಿರ್ತಕ್ಕಂಥ ದೇವರುಗಳ ಹೆಸರಿಟ್ಕೊಂಡ್ರೆ, ಇವನು ಅದೆಂಥ ನಾಸ್ತಿಕನಾಗಿದ್ದ ಅಂತ ಕೇಳಿದರೆ, ಇವನಿಗೆ ದೇವರು ಅನ್ನುವಂತಹದ್ದು ತನ್ನ ಅಂತಃಪ್ರಜ್ಞೆ, ಹೌದಲ್ಲ, ತನ್ನ ಅಂತರಂಗದ ಅರಿವೇ ಅವನಿಗೆ ದೇವರಾಗಿ ಗೋಚರಿಸ್ತಕ್ಕಂಥದ್ದು. ದೇವರು ಅನ್ನುವುದರ ಬಗ್ಗೆ ಅವನಿಗೆ ಯಾವ ಶ್ರದ್ಧೆ ಅಥವಾ ನಂಬಿಕೆಗಳಿರಲಿಲ್ಲ. ಅದಕ್ಕೆ ತನ್ನ ಅಂಕಿತದಲ್ಲಿಯೂ ಕೂಡ ತನ್ನ ಹೆಸರನ್ನೇ ಇಟ್ಕೊಂಡವ, ಅಂಬಿಗರ ಚೌಡಯ್ಯ. ಅವನ ಹೆಸರು ಕೂಡ ಅದೇ, ಅವನ ಅಂಕಿತವೂ ಕೂಡ ಅದೇ. ಅವನು ಲಿಂಗದ ಮೇಲೆ, ಇಷ್ಟಲಿಂಗದ ಮೇಲೆ ನಿಷ್ಠೆ ಇದ್ದವ, ಮತ್ತೊಂದು ದೇವಸ್ಥಾನಕ್ಕೆ ಎರಗಲಾಗದು ಅಂತ ಹೇಳ್ತಾನೆ. ಮೊದಲೇ ಮಾತು, ಅಂಬಿಗರ ಚೌಡಯ್ಯನಲ್ಲಿ ದೇವಸ್ಥಾನಕ್ಕೆ ಬೆಲೆ ಇಲ್ಲ, ದೇವಸ್ಥಾನಗಳು ಬೇಕಿಲ್ಲ, ದೇವಸ್ಥಾನಗಳು ಬಡವರ ಶೋಷಣೆಯ ಕೇಂದ್ರಗಳು, ಮುಗ್ಧರ ಮೌಢ್ಯವನ್ನು, ಮುಗ್ಧರ ದೌರ್ಬಲ್ಯವನ್ನು, ಅಸಹಾಯಕತೆಗಳನ್ನು ಬಂಡವಾಳ ಮಾಡಿಕೊಂಡು ಅವರನ್ನು ಶೋಷಿಸುವಂತಹ ಕೇಂದ್ರಗಳು ಅನ್ನೋದನ್ನು 12ನೇ ಶತಮಾನದ ವಚನಕಾರರು ಭಾಳ ಸ್ಪಷ್ಟವಾಗಿ ಹೇಳ್ತಾರೆ. ಅದಕ್ಕೆ ಇಲ್ಲಿ ಅವನು ಏನು ಹೇಳ್ತಾನೆ, ದೇವಸ್ಥಾನ ಕಟ್ಟಿಸುವವರಿಗೆ ಇವತ್ತು ನಾವು ಅಯೋಧ್ಯೆಯಲ್ಲಿ ರಾಮನ ಮಂದಿರವನ್ನು ಕಟ್ಟಿಸಿ ಬೀಗ್ತಾ ಇದ್ದೇವೆ, ಮತ್ತೆಲ್ಲೋ ಕಾಶಿ ಒಳಗೆ ವಿಶ್ವನಾಥನ ದೇವಾಲಯವನ್ನು ಕಟ್ಟಿಸಿ ಬೀಗ್ತಾ ಇದ್ದೇವೆ. ಈ ದೇವಸ್ಥಾನಗಳು ಎಂಥ ಕಮರ್ಷಿಯಲ್ ಕೇಂದ್ರಗಳಾಗಿವೆ ಅನ್ನೋದನ್ನು ನೀವು ಇವತ್ತು ಕಟ್ಟಿರ್ತಕ್ಕಂಥ ದೊಡ್ಡ ದೊಡ್ಡ ದೇವಸ್ಥಾನಗಳ ಹೆಸರಿನಿಂದಲೇ ದೊಡ್ಡ ರಾಜಕೀಯವನ್ನು ಮಾಡ್ತಿರುವಂತಹ ಮತ್ತು ರಾಜಕಾರಣವನ್ನು ಗಬ್ಬೆಬ್ಬಿಸಿರುವಂಥ ಇವತ್ತಿನ ವಾತಾವರಣದಲ್ಲಿ ನೀವು ಆ ದೇವಸ್ಥಾನಗಳು ಹೋಗಿ ನೋಡಿದರೆ ನಿಮ್ಗೆ ಗೊತ್ತಾಗ್ತದೆ, ಅದು ದೇವರ ಮೇಲಿನ ಭಕ್ತಿ ಅಲ್ಲ, ದೇವರಿಗಾಗಿ ನಿರ್ಮಾಣ ಮಾಡಿದ್ದಲ್ಲ, ದೇವರ ಹೆಸರಿನಿಂದ ದೊಡ್ಡ ಮಟ್ಟದಲ್ಲಿ ತಾವು ಉತ್ಪಾದನೆ ಮಾಡಿರ್ತಕ್ಕಂಥ ವಸ್ತುಗಳಿಗೆ ಮಾರುಕಟ್ಟೆ ನಿರ್ಮಾಣ ಮಾಡಿಕೊಳ್ಳುವಂಥ ದೊಡ್ಡ ಕುತಂತ್ರ ಅನ್ನೋದನ್ನು ಇವತ್ತರ ಜನರ ಅರಿವಿಗೆ ಬಂದಿದೆ. ಹೀಗಾಗಿ ದೇವಸ್ಥಾನ ಕಟ್ಟುವ ಪರಂಪರೆ ಭಾರತದೊಳಗೆ ಶತಮಾನಗಳಿಂದ ನಡ್ಕೊಂಡು ಬಂದಿದೆ. ಆ ದೇವಸ್ಥಾನಗಳ ಕಟ್ಟುವಾಗಲೂ ಜನರ ಶೋಷಣೆ ಆಗ್ತದೆ, ಕಟ್ಟಿದ ನಂತರವೂ ಕೂಡ ಜನರ ಶೋಷಣೆ ಆಗ್ತದೆ. ದೇವರುಗಳ ಹೆಸರಿನಿಂದ ಹೆಣಗಳು ಬೀಳ್ತವೆ, ದೇವರ ಹೆಸರಿನಿಂದ ಸಂಪತ್ತನ್ನು ಲೂಟಿ ಮಾಡಲಾಗ್ತದೆ. ಅದು ಯಾವ ಆ ಧರ್ಮ ಈ ಧರ್ಮ ಅಂತಲ್ಲ, ಅವರು ಇವರು ಅಂತಲ್ಲ, ಎಲ್ಲ ಧರ್ಮದ ಒಳಗಡೆ ಇರ್ತಕ್ಕಂಥ ಧರ್ಮದ ಅಂಧಾಭಿಮಾನಿಗಳು ಹಂಚ್ಕೊಂಡವರು ಈ ರೀತಿಯಾಗಿ ಮಂದಿರ, ಮಸ್ಜಿದಿ ಅಥವಾ ಚರ್ಚ್ಗಳಿಗಾಗಿ ಮತ್ತು ಗುರುದ್ವಾರಗಳಿಗಾಗಿ ಹೊಡೆದಾಡಿ ಬಡ್ದಾಡಿ ರಕ್ತ ಸುರಿಸಿದ ಬಿಟ್ಟರೆ ಅಲ್ಲಿ ಯಾವ ಸಾರ್ಥಕ್ಯ ಇಲ್ಲ. ಅದಕ್ಕಾಗಿ ದೇವಸ್ಥಾನ ಕಟ್ಟುವಂಥ ವ್ಯಸನಿಗಳನ್ನು ಈ ನಮ್ಮ ಇತಿಹಾಸದಲ್ಲಿ ನೀವು ತೆಕ್ಕೊಂಡು ನೋಡಿದ್ರೆ, ರಾಜರುಗಳು ಬೇರೆ ದೇಶದ ಮೇಲೆ ದಂಡೆತ್ತಿ ಹೋದಾಗ ಆ ರಾಜ ಕಟ್ಟಿಸಿರ್ತಕ್ಕಂಥ ದೇವಸ್ಥಾನಗಳನ್ನ ನಿರ್ನಾಮ ಮಾಡ್ತಿದ್ರು. ತಮ್ಮ ಹೆಸರಿನಿಂದ ಒಂದು ಹೊಸ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಿದ್ರು. ಒಂದು ನಿರ್ನಾಮ, ಇನ್ನೊಂದು ನಿರ್ಮಾಣ, ಎರಡೂ ರಾಜರುಗಳು ಮಾಡ್ತಿದ್ರು. ಹೀಗೆ ನಿರ್ನಾಮ ಮಾಡುವಾಗ ಆ ದೇವಸ್ಥಾನವನ್ನು ಕಟ್ಟಿಸಿದವನ ಹೆಸರನ್ನು ಈ ಇತಿಹಾಸದಿಂದ ಅಳಸಿ ಹಾಕಬೇಕನ್ನುವಂಥದ್ದು ಇರ್ತಿತ್ತು. ನಿರ್ಮಾಣ ಮಾಡುವ ಮೂಲಕ ತನ್ನ ಹೆಸರು ಅಜರಾಮರವಾಗಿ ಉಳಿಬೇಕನ್ನುವಂಥದ್ದು ಇರ್ತಿತ್ತು. ಆದರೆ ನಿರ್ಮಾಣ ಮಾಡಿರ್ತಕ್ಕಂಥ ದೇವಸ್ಥಾನಕ್ಕೂ ನಿರ್ನಾಮ ಮಾಡಿರ್ತಕ್ಕಂಥ ದೇವಸ್ಥಾನಕ್ಕೂ ಕೂಡ ಜನರ ಬೆವರೇ ಬಸಿಯಲಾಗಿತ್ತು. ಬೆವರು ಬಸಿದು ಹೊಟ್ಟೆಗೆ ಅನ್ನವಿಲ್ಲದೆ ನರಳಿ ನರಳಿ ಸಾಯುವವರ ಅಂತರಂಗದಲ್ಲಿರುವ ದೇವರ ಸಾಕ್ಷಾತ್ಕಾರ ಮಾಡಿಕೊಳ್ಳಿ. ಹೌದಲ್ಲ? ಅನ್ನಂ ಬ್ರಹ್ಮಂ ಅಂತ ಕರೆದ್ರು, ಅನ್ನವೇ ದೇವರು ಅಂತ ಕರೆದ್ರು. ಹೀಗಾಗಿ ಚೌಡಯ್ಯನು ಹೇಳ್ತಾ ಇದ್ದಾನೆ, ಅವತ್ತು ಜನ ಕೂಳಿಲ್ಲದೆ ಸಾಯುವುದನ್ನು ಕಣ್ಣಾರೆ ಕಂಡಿದ್ರು. ದುಡಿದೂ ಕೂಡ ಮುಂಜಾನಿಂದ ಸಂಜೆ ತನಕ ಉಳ್ಳವರ ಮನೆಗೆ ಬಿಟ್ಟು ದುಡಿಮೆ ಮಾಡಿ ಕೂಳು ಕಾಣದೇನು ಸತ್ತಿದ್ರಲ್ಲ, ಅಂಥವ್ರನ್ನ ಗಮನದಲ್ಲಿ ಇಟ್ಕೊಂಡಿರ್ತಕ್ಕಂಥ ಚೌಡಯ್ಯ ದೇವಸ್ಥಾನ ಮಾಡುವವರಿಗೆ, ದೇವಸ್ಥಾನ ಕಟ್ಟಿಸುವವರಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾನೆ. ನೀವು ಕಟ್ಟಿರ್ತಕ್ಕಂಥ ದೇವಸ್ಥಾನಗಳು ಬಡವರ ಸಮಾಧಿಗಳು, ಬಡವರ ಶೋಷಣೆ ಮೇಲೆ, ಬಡವರ ಹೆಣಗಳ ಮೇಲೆ, ಜನಸಾಮಾನ್ಯರ ಹೆಣಗಳ ಮೇಲೆ ಕಟ್ಟಿರ್ತಕ್ಕಂಥ ಗೋರಿಗಳ ಆಗಕೂಡದು ಅಂದರೆ ಮೊದಲು ಹಸಿದ ಹೊಟ್ಟೆಗೆ ಅನ್ನ ನೀಡ್ರಿ ಅಂತ ಹೇಳಿರ್ತಕ್ಕಂಥ ವಚನ ಇದು.